ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾ ಸೌಧ ಕಚೇರಿಯಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಅವರು, ಕಾಂಗ್ರೆಸ್ಸಿಗರ ಗ್ರಹಚಾರ ಕೆಟ್ಟಿದ್ದರೆ ಮಾತ್ರ ಅವರು ಆರ್ಎಸ್ಎಸ್ ತಂಟೆಗೆ ಬರುತ್ತಾರೆ. ನಿಮ್ಮ ಕೈಯಲ್ಲಿ ಅಲ್ಲ, ಯಾರಿಂದಲೂ ಆರ್ಎಸ್ಎಸ್ ನಿಷೇಧಿಸಲು ಸಾಧ್ಯವೇ ಇಲ್ಲ ಎಂದು ಸವಾಲು ಎಸೆದರು. ಮರಿ ಖರ್ಗೆ, ಜೂನಿಯರ್ ಖರ್ಗೆ ಎಂದೇ ಪ್ರಿಯಾಂಕ್ ಖರ್ಗೆ ಅವರನ್ನು ಸಂಬೋಧಿಸಿದ ಸೀಕಲ್ ರಾಮಚಂದ್ರಗೌಡ, ಆರ್ಎಸ್ಎಸ್ ನಿಷೇಧಿಸಲು ನಿಮ್ಮ ಇಂದಿರಾ ಗಾಂಧಿ, ಅವರಪ್ಪ ನೆಹರು ಅವರಿಂದಲೂ ಆಗಲಿಲ್ಲ, ಇನ್ನು ನಿಮ್ಮಿಂದ ಆಗುತ್ತಾ ಎಂದು ಲೇವಡಿ ಮಾಡಿದರು. ಮುಸ್ಲಿಮರನ್ನು ಓಲೈಸುವ ಭರದಲ್ಲಿ ಹಿಂದೂಗಳಿಗೂ ಹಿಂದುತ್ವವನ್ನು ಪ್ರತಿಪಾದಿಸುವ ಆರ್ಎಸ್ಎಸ್ ಬಗ್ಗೆ ಟೀಕಿಸುತ್ತೀರಾ? ಇದೇ ರೀತಿ ನೀವು ಹಿಂದೂ ಮತ್ತು ಹಿಂದುತ್ವವನ್ನು ಟೀಕಿಸುತ್ತಿದ್ದರೆ ನಿಮಗೆ ಈ ದೇಶದ ಸಮಸ್ತ ಹಿಂದೂಗಳು ತಕ್ಕ ಪಾಠ ಕಲಿಸುತ್ತಾರೆ ಎಂದು ಎಚ್ಚರಿಸಿದರು.
ವೋಟ್ ಬ್ಯಾಂಕ್ಗೋಸ್ಕರ ಮುಸ್ಲಿಮ್ರ ಸಪರೇಟ್ ಆಗಿ my brothers, my sisters ಅಂತ ಹೇಳ್ತಕ್ಕಂಥದ್ದು ಯಾವುದಕ್ಕೆ? ಓಟ್ಗೋಸ್ಕರ. ಅವರು ತಿಳ್ಕೋಬೇಕು. ಇದೇ ಶಿಡ್ಲಘಟ್ಟದಲ್ಲಿ ಸುಮಾರು ಸರಿ ಹೇಳಿದ್ವಿ. ಆ ರೈಲ್ವೆ ಸ್ಟೇಷನ್ ಆಚೆ ಹೋಗಿ ನೋಡಿದ್ರೆ ಆ ರೋಡ್ಗಳು, ಅವ್ರ ಮನೆ ಮುಂದೆ ಇರ್ತಕ್ಕಂಥ ಕೊಚ್ಚೆ, ಆ ಪಾಪ ಅವ್ರಿಗೆ ಅವರ ಆರ್ಥಿಕತೆ, ಅವ್ರಿಗೆ ಸರಿಯಾಗಿ ಆಸ್ಪತ್ರೆಗಳಿಲ್ಲ, ಸರಿಯಾಗಿ ಸ್ಕೂಲ್ಗಳಿಲ್ಲ, ಅವ್ರಿಗೆ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ಕೊಂಡಿರ್ತಕ್ಕಂಥ ಕೈಗಳೆಲ್ಲ ಪಾಪ ಅವ್ರ ಕೈಗಳೆಲ್ಲ ಪೂರ್ತಿ ಅಷ್ಟೊಂದು ಅವ್ರ ಕೈಗಳು ನೋಡ್ಬೇಕು ಪಾಪ ಅವ್ರ ಕೈಗಳು ಬಂದಿರ್ತಕ್ಕಂಥದ್ದನ್ನ ಬೊಬ್ಬೆಗಳು, ಅವ್ರ ಕಷ್ಟ ನೋಡ್ತಾ ಇದ್ರ. ಪ್ರಾಮಾಣಿಕವಾಗಿ ಅವರು ಬೂತಲ್ಲಿ ಕಾಂಗ್ರೆಸ್ ಪರ ಆ ಬೂತಲ್ಲಿ ಬಟನ್ ಒತ್ತಿ, ಅದು ಒಂದೇ ಕಡೆ ಒತ್ತಿ ಒತ್ತಿ ಬಟನ್ ಸೌದೋಗಿತ್ತು. ಆ ಮಟ್ಟಕ್ಕೆ ಕಾಂಗ್ರೆಸ್ಗೆ ಅವರು ಅಷ್ಟೊಂದು ಭಕ್ತಿಯಿಂದ ಪಾಪ ಕಾಂಗ್ರೆಸ್ ಮತ ಕೊಟ್ಟಿದ್ರು. ಅವರೇನು ಉದ್ಧಾರ ಮಾಡಿದ್ರಿ ನೀವು?
ಸ್ವದೇಶಿ ವಸ್ತುಗಳ ಬಳಕೆ ಬಗ್ಗೆ ಜನಜಾಗೃತಿ ಮೂಡಿಸುವ ಕೆಲಸವನ್ನು ನಾವು ಮಾಡಬೇಕಿದೆ. ಸ್ವದೇಶಿ ವಸ್ತುಗಳನ್ನು ನಾವು ಬಳಸಬೇಕು ಮತ್ತು ಇತರರಿಗೂ ಬಳಸಲು ಜಾಗೃತಿ ಮೂಡಿಸಬೇಕು. ಆ ಮೂಲಕ ದೇಶವನ್ನು ಉಳಿಸಿ ಬೆಳೆಸಬೇಕೆಂದು ಕೋರಿದರು. ಅಕ್ಟೋಬರ್ 19ರಂದು ಶಿಡ್ಲಘಟ್ಟದಲ್ಲಿ ಆರ್ಎಸ್ಎಸ್ ಪಥಸಂಚಲನ ನಡೆಸಿ ಶಕ್ತಿ ಏನೆಂದು ತೋರಿಸುತ್ತೇವೆ. ಎಲ್ಲ ದೇಶಾಭಿಮಾನಿಗಳು, ಹಿಂದೂಗಳು ಪಥಸಂಚಲನದಲ್ಲಿ ಭಾಗವಹಿಸಲು ಮನವಿ ಮಾಡಿದರು. Chhaya Ramesh, CTV news, Sidlaghatta.